ತಾಯಿ ಮಗನ ರೀತಿ ಇದ್ದಂತ Sumalatha ಮತ್ತು ದರ್ಶನ್ ಮಧ್ಯೆ ಮುನಿಸು ಮೂಡಿದೆಯಾ ಅನ್ನೋದು ಪ್ರಶ್ನೆ. Mother India ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ದರ್ಶನ್ ಇಡೀ ಕುಟುಂಬವನ್ನ ಅನ್ಫಾಲೋ ಮಾಡಿರೋದೇ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಮತ್ತೊಂದು ಕಡೆ Sumalatha ಅವರು ಅವರು ಅನ್ಫಾಲೋ ಮಾಡ್ತಾ ಇದ್ದಂತೆ ಒಂದಷ್ಟು Instagram Post ಅನ್ನ ಹಾಕಿದ್ದಾರೆ. ದರ್ಶನ್ Sumalatha ಮಧ್ಯೆ ಕೋಲ್ಡ್ ವಾರ್ ಶುರುವಾಗಿದೆಯಾ ಅನ್ನೋದು ಪ್ರಶ್ನೆ. ಇನ್ಸ್ಟಾದಲ್ಲಿ Sumalatha ಫ್ಯಾಮಿಲಿಯನ್ನ ಅನ್ಫಾಲೋ ಮಾಡಿದ್ದಾರೆ ನಟ ದರ್ಶನ್. Sumalatha, ಅಭಿಷೇಕ್, ಅವೀವಾ ಅವರನ್ನೆಲ್ಲ ಅನ್ಫಾಲೋ ಮಾಡಿದ್ದಾರಂತೆ ದರ್ಶನ್. ಪರೋಕ್ಷವಾಗಿ ದರ್ಶನ್ಗೆ ಟಾಂಗ್ ಕೊಟ್ರ Sumalatha.
ಆಮೇಲೆ ಫಾಲೋ ಮಾಡ್ತಾ ಇದ್ದು ಅವರನ್ನು ಮಾತ್ರ, ಅವರು ಬೇರೆ ಯಾರನ್ನು ಮಾಡ್ತಾ ಇರಲಿಲ್ಲ.
ಹೌದು, ಮಾಡ್ತಾ ಇರ್ಲಿಲ್ಲ.
ಈಗ ಇಲ್ಲಿ ಅವರು ತೋರಿಸೋದ್ರೆ ಗೊತ್ತಿಲ್ಲ, ಯಾಕಂದ್ರೆ ಝೀರೋ ಅಂತ ಬರ್ತಾ ಇದೆ ಮೊದಲು.
ಹಾ ಹ್ಮ್ ಹ್ಮ್
ನೋಡಿ, ಝೀರೋ ಫಾಲೋವಿಂಗ್, ಅದನ್ನು ಮಾರ್ಕ್ ಮಾಡಬೇಕಾಗಿತ್ತು ನೀವು.
ಹ್ಮ್
ಮೊದಲು ಎಷ್ಟಿತ್ತು ಆ ಝೀರೋ ಫಾಲೋವಿಂಗ್ ಇದೆಯಲ್ಲ ಅಲ್ಲಿ, ಅಲ್ಲ ನೋಡಿ ಇಲ್ಲಿ.
ಅವ್ರ ಇಡೀ ಫ್ಯಾಮಿಲಿನ ಅವ್ರು ಫಾಲೋ ಮಾಡ್ತಾ ಇದ್ರು.
ಮೊದಲು Sumalatha ಅವರು, ಆಮೇಲೆ ಅವೀವಾ, ಅಭಿಷೇಕ್ ಮೂವರನ್ನು ಫಾಲೋ ಮಾಡ್ತಾ ಇದ್ರು.
ಅವೀವಾ, ಅಭಿಷೇಕ್
ಈಗ ಮೂವರನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ಇದು ಬೇರೆ ಬೇರೆ ಊಹಾಪೋಹಗಳಿಗೆ ಕಾರಣವಾಗಿದೆ. ಬಟ್ ಇದೇ ಸಂದರ್ಭದಲ್ಲಿ Sumalatha ಅವರು ಕೂಡ ಕೆಲವು Instagram ಪೋಸ್ಟ್ಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹಾಕಿದ್ದಾರೆ.
ಪೋಸ್ಟ್ ಹಾಕಿದ್ದಾರೆ ಇನ್ಸ್ಟಾ.
ಅದು ಸ್ಟಾರ್ಗೆ ಸಂಬಂಧಪಟ್ಟಾಗ ಆಗಿದ್ದಾರೆ.
ಹಾ
ಅದು ಅದಕ್ಕೂ ಇದಕ್ಕೂ ಸಂಬಂಧ ಇದೆಯೋ ಇಲ್ವೋ, ಕಾಕತಾಳಿಯೋ, we don't know. But ಒಂದಂತೂ ನಿಜ, ಇದರ ಬಗ್ಗೆ ಸದ್ದಂತೂ ಆಗ್ತಾ ಇದೆ.
ಹ್ಮ್ ನೋಡಿ, ಸಾಲು ಸಾಲು Instagram ಪೋಸ್ಟ್ಗಳು ತಮ್ಮ ತಪ್ಪನ್ನ ಬೇರೆದವರ ಮೇಲೆ ಹಾಕಿದ್ರೆ ಹೇಗೆ ಅನ್ನೋ ರೀತಿಯಲ್ಲಿ ಅವರೊಂದಷ್ಟು ಆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ತಮ್ಮ ಪೋಸ್ಟ್ ನಲ್ಲಿ. ಬಟ್ ಯಾವ ವಿಚಾರಕ್ಕೆ ಹೇಗೆ, ಇದು ಮೋಸ್ಟ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಳಿಕ ಆಗಿರುವಂತಹ ಬೆಳವಣಿಗೆ ಅನ್ಸುತ್ತೆ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು Sumalatha ಅವರು ಪೋಸ್ಟ್ ಮಾಡಿದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ತಾಯಿ ಮಗನ ರೀತಿ ಇದ್ದಂತ Sumalatha ಮತ್ತು ದರ್ಶನ್ ಮಧ್ಯೆ ಮುನಿಸು ಮೂಡಿದೆಯಾ ಅನ್ನೋದು ಪ್ರಶ್ನೆ. Mother India ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ದರ್ಶನ್ ಇಡೀ ಕುಟುಂಬವನ್ನ ಅನ್ಫಾಲೋ ಮಾಡಿರೋದೇ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಮತ್ತೊಂದು ಕಡೆ Sumalatha ಅವರು ಅವರು ಅನ್ಫಾಲೋ ಮಾಡ್ತಾ ಇದ್ದಂತೆ ಒಂದಷ್ಟು Instagram Post ಅನ್ನ ಹಾಕಿದ್ದಾರೆ. ದರ್ಶನ್ Sumalatha ಮಧ್ಯೆ ಕೋಲ್ಡ್ ವಾರ್ ಶುರುವಾಗಿದೆಯಾ ಅನ್ನೋದು ಪ್ರಶ್ನೆ. ಇನ್ಸ್ಟಾದಲ್ಲಿ Sumalatha ಫ್ಯಾಮಿಲಿಯನ್ನ ಅನ್ಫಾಲೋ ಮಾಡಿದ್ದಾರೆ ನಟ ದರ್ಶನ್. Sumalatha, ಅಭಿಷೇಕ್, ಅವೀವಾ ಅವರನ್ನೆಲ್ಲ ಅನ್ಫಾಲೋ ಮಾಡಿದ್ದಾರಂತೆ ದರ್ಶನ್. ಪರೋಕ್ಷವಾಗಿ ದರ್ಶನ್ಗೆ ಟಾಂಗ್ ಕೊಟ್ರ Sumalatha.
ಆಮೇಲೆ ಫಾಲೋ ಮಾಡ್ತಾ ಇದ್ದು ಅವರನ್ನು ಮಾತ್ರ, ಅವರು ಬೇರೆ ಯಾರನ್ನು ಮಾಡ್ತಾ ಇರಲಿಲ್ಲ.
ಹೌದು, ಮಾಡ್ತಾ ಇರ್ಲಿಲ್ಲ.
ಈಗ ಇಲ್ಲಿ ಅವರು ತೋರಿಸೋದ್ರೆ ಗೊತ್ತಿಲ್ಲ, ಯಾಕಂದ್ರೆ ಝೀರೋ ಅಂತ ಬರ್ತಾ ಇದೆ ಮೊದಲು.
ಹಾ ಹ್ಮ್ ಹ್ಮ್
ನೋಡಿ, ಝೀರೋ ಫಾಲೋವಿಂಗ್, ಅದನ್ನು ಮಾರ್ಕ್ ಮಾಡಬೇಕಾಗಿತ್ತು ನೀವು.
ಹ್ಮ್
ಮೊದಲು ಎಷ್ಟಿತ್ತು ಆ ಝೀರೋ ಫಾಲೋವಿಂಗ್ ಇದೆಯಲ್ಲ ಅಲ್ಲಿ, ಅಲ್ಲ ನೋಡಿ ಇಲ್ಲಿ.
ಅವ್ರ ಇಡೀ ಫ್ಯಾಮಿಲಿನ ಅವ್ರು ಫಾಲೋ ಮಾಡ್ತಾ ಇದ್ರು.
ಮೊದಲು Sumalatha ಅವರು, ಆಮೇಲೆ ಅವೀವಾ, ಅಭಿಷೇಕ್ ಮೂವರನ್ನು ಫಾಲೋ ಮಾಡ್ತಾ ಇದ್ರು.
ಅವೀವಾ, ಅಭಿಷೇಕ್
ಈಗ ಮೂವರನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ಇದು ಬೇರೆ ಬೇರೆ ಊಹಾಪೋಹಗಳಿಗೆ ಕಾರಣವಾಗಿದೆ. ಬಟ್ ಇದೇ ಸಂದರ್ಭದಲ್ಲಿ Sumalatha ಅವರು ಕೂಡ ಕೆಲವು Instagram ಪೋಸ್ಟ್ಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹಾಕಿದ್ದಾರೆ.
ಪೋಸ್ಟ್ ಹಾಕಿದ್ದಾರೆ ಇನ್ಸ್ಟಾ.
ಅದು ಸ್ಟಾರ್ಗೆ ಸಂಬಂಧಪಟ್ಟಾಗ ಆಗಿದ್ದಾರೆ.
ಹಾ
ಅದು ಅದಕ್ಕೂ ಇದಕ್ಕೂ ಸಂಬಂಧ ಇದೆಯೋ ಇಲ್ವೋ, ಕಾಕತಾಳಿಯೋ, we don't know. But ಒಂದಂತೂ ನಿಜ, ಇದರ ಬಗ್ಗೆ ಸದ್ದಂತೂ ಆಗ್ತಾ ಇದೆ.
ಹ್ಮ್ ನೋಡಿ, ಸಾಲು ಸಾಲು Instagram ಪೋಸ್ಟ್ಗಳು, ತಮ್ಮ ತಪ್ಪನ್ನ ಬೇರೆದವರ ಮೇಲೆ ಹಾಕಿದ್ರೆ ಹೇಗೆ ಅನ್ನೋ ರೀತಿಯಲ್ಲಿ ಅವರೊಂದಷ್ಟು ಆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ತಮ್ಮ ಪೋಸ್ಟ್ ನಲ್ಲಿ. ಬಟ್ ಯಾವ ವಿಚಾರಕ್ಕೆ ಹೇಗೆ, ಇದು ಮೋಸ್ಟ್ಲಿ Renukaswamy ಕೊಲೆ ಪ್ರಕರಣದ ಬಳಿಕ ಆಗಿರುವಂತಹ ಬೆಳವಣಿಗೆ ಅನ್ಸುತ್ತೆ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು Sumalatha ಅವರು ಪೋಸ್ಟ್ ಮಾಡಿದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ತಾಯಿ ಮಗನ ರೀತಿ ಇದ್ದಂತ Sumalatha ಮತ್ತು ದರ್ಶನ್ ಮಧ್ಯೆ ಮುನಿಸು ಮೂಡಿದೆಯಾ ಅನ್ನೋದು ಪ್ರಶ್ನೆ. Mother India ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ದರ್ಶನ್ ಇಡೀ ಕುಟುಂಬವನ್ನ ಅನ್ಫಾಲೋ ಮಾಡಿರೋದೇ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಮತ್ತೊಂದು ಕಡೆ Sumalatha ಅವರು ಅವರು ಅನ್ಫಾಲೋ ಮಾಡ್ತಾ ಇದ್ದಂತೆ ಒಂದಷ್ಟು Instagram Post ಅನ್ನ ಹಾಕಿದ್ದಾರೆ. ದರ್ಶನ್ Sumalatha ಮಧ್ಯೆ ಕೋಲ್ಡ್ ವಾರ್ ಶುರುವಾಗಿದೆಯಾ ಅನ್ನೋದು ಪ್ರಶ್ನೆ. ಇನ್ಸ್ಟಾದಲ್ಲಿ Sumalatha ಫ್ಯಾಮಿಲಿಯನ್ನ ಅನ್ಫಾಲೋ ಮಾಡಿದ್ದಾರೆ ನಟ ದರ್ಶನ್. Sumalatha, ಅಭಿಷೇಕ್, ಅವಿವಾ ಅವರನ್ನೆಲ್ಲ ಅನ್ಫಾಲೋ ಮಾಡಿದ್ದಾರಂತೆ ದರ್ಶನ್. ಪರೋಕ್ಷವಾಗಿ ದರ್ಶನ್ಗೆ ಟಾಂಗ್ ಕೊಟ್ರ Sumalatha.
ಆಮೇಲೆ ಫಾಲೋ ಮಾಡ್ತಾ ಇದ್ದು ಅವರನ್ನು ಮಾತ್ರ, ಅವರು ಬೇರೆ ಯಾರನ್ನು ಮಾಡ್ತಾ ಇರಲಿಲ್ಲ.
ಹೌದು, ಮಾಡ್ತಾ ಇರ್ಲಿಲ್ಲ.
ಈಗ ಇಲ್ಲಿ ಅವರು ತೋರಿಸೋದಾರೆ ಗೊತ್ತಿಲ್ಲ, ಯಾಕಂದ್ರೆ ಝೀರೋ ಅಂತ ಬರ್ತಾ ಇದೆ ಮೊದಲು.
ಹಾ ಹ್ಮ್ ಹ್ಮ್
ನೋಡಿ, ಝೀರೋ ಫಾಲೋವಿಂಗ್, ಅದನ್ನು ಮಾರ್ಕ್ ಮಾಡಬೇಕಾಗಿತ್ತು ನೀವು.
ಹ್ಮ್
ಮೊದಲು ಎಷ್ಟಿತ್ತು ಆ ಝೀರೋ ಫಾಲೋವಿಂಗ್ ಇದೆಯಲ್ಲ ಅಲ್ಲಿ, ಅಲ್ಲ ನೋಡಿ ಇಲ್ಲಿ.
ಅವ್ರ ಇಡೀ ಫ್ಯಾಮಿಲಿನ ಅವ್ರು ಫಾಲೋ ಮಾಡ್ತಾ ಇದ್ರು.
ಮೊದಲು Sumalatha ಅವರು, ಆಮೇಲೆ ಅವಿವಾ, ಅಭಿಷೇಕ್ ಮೂವರನ್ನು ಫಾಲೋ ಮಾಡ್ತಾ ಇದ್ದಾರೆ.
ಅವಿವಾ, ಅಭಿಷೇಕ್
ಈಗ ಮೂವರನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ಇದು ಬೇರೆ ಬೇರೆ ಊಹಾಪೋಹಗಳಿಗೆ ಕಾರಣವಾಗಿದೆ. ಬಟ್ ಇದೇ ಸಂದರ್ಭದಲ್ಲಿ Sumalatha ಅವರು ಕೂಡ ಕೆಲವು Instagram ಪೋಸ್ಟ್ಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹಾಕಿದ್ದಾರೆ.
ಪೋಸ್ಟ್ ಹಾಕಿದ್ದಾರೆ ಇನ್ಸ್ಟಾ.
ಅದು ಸ್ಟಾರ್ಗೆ ಸಂಬಂಧಪಟ್ಟಾಗ ಆಗಿದ್ದಾರೆ.
ಹಾ
ಅದು ಅದಕ್ಕೂ ಇದಕ್ಕೂ ಸಂಬಂಧ ಇದೆಯೋ ಇಲ್ವೋ, ಕಾಕತಾಳಿಯೋ, we don't know. But ಒಂದಂತೂ ನಿಜ, ಇದರ ಬಗ್ಗೆ ಸದ್ದಂತೂ ಆಗ್ತಾ ಇದೆ.
ಹ್ಮ್ ನೋಡಿ, ಸಾಲು ಸಾಲು Instagram ಪೋಸ್ಟ್ಗಳು, ತಮ್ಮ ತಪ್ಪನ್ನ ಬೇರೆದವರ ಮೇಲೆ ಹಾಕಿದ್ರೆ ಹೇಗೆ ಅನ್ನೋ ರೀತಿಯಲ್ಲಿ ಅವರೊಂದಷ್ಟು ಆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ತಮ್ಮ ಪೋಸ್ಟ್ ನಲ್ಲಿ. ಬಟ್ ಯಾವ ವಿಚಾರಕ್ಕೆ ಹೇಗೆ, ಇದು ಮೋಸ್ಟ್ಲಿ Renukaswamy ಕೊಲೆ ಪ್ರಕರಣದ ಬಳಿಕ ಆಗಿರುವಂತಹ ಬೆಳವಣಿಗೆ ಅನ್ಸುತ್ತೆ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು Sumalatha ಅವರು ಪೋಸ್ಟ್ ಮಾಡಿದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ತಾಯಿ ಮಗನ ರೀತಿ ಇದ್ದಂತ Sumalatha ಮತ್ತು ದರ್ಶನ್ ಮಧ್ಯೆ ಮುನಿಸು ಮೂಡಿದೆಯಾ ಅನ್ನೋದು ಪ್ರಶ್ನೆ. Mother India ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ದರ್ಶನ್ ಇಡೀ ಕುಟುಂಬವನ್ನ ಅನ್ಫಾಲೋ ಮಾಡಿರೋದೇ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಮತ್ತೊಂದು ಕಡೆ Sumalatha ಅವರು ಅವರು ಅನ್ಫಾಲೋ ಮಾಡ್ತಾ ಇದ್ದಂತೆ ಒಂದಷ್ಟು Instagram Post ಅನ್ನ ಹಾಕಿದ್ದಾರೆ. ದರ್ಶನ್ Sumalatha ಮಧ್ಯೆ ಕೋಲ್ಡ್ ವಾರ್ ಶುರುವಾಗಿದೆಯಾ ಅನ್ನೋದು ಪ್ರಶ್ನೆ. ಇನ್ಸ್ಟಾದಲ್ಲಿ Sumalatha ಫ್ಯಾಮಿಲಿಯನ್ನ ಅನ್ಫಾಲೋ ಮಾಡಿದ್ದಾರೆ ನಟ ದರ್ಶನ್. Sumalatha, ಅಭಿಷೇಕ್, ಅವಿವಾ ಅವರನ್ನೆಲ್ಲ ಅನ್ಫಾಲೋ ಮಾಡಿದ್ದಾರಂತೆ ದರ್ಶನ್. ಪರೋಕ್ಷವಾಗಿ ದರ್ಶನ್ಗೆ ಟಾಂಗ್ ಕೊಟ್ರ Sumalatha.
ಆಮೇಲೆ ಫಾಲೋ ಮಾಡ್ತಾ ಇದ್ದು ಅವರನ್ನು ಮಾತ್ರ, ಅವರು ಬೇರೆ ಯಾರನ್ನು ಮಾಡ್ತಾ ಇರಲಿಲ್ಲ.
ಹೌದು, ಮಾಡ್ತಾ ಇರ್ಲಿಲ್ಲ.
ಈಗ ಇಲ್ಲಿ ಅವರು ತೋರಿಸೋದಾರೆ ಗೊತ್ತಿಲ್ಲ, ಯಾಕಂದ್ರೆ ಝೀರೋ ಅಂತ ಬರ್ತಾ ಇದೆ ಮೊದಲು.
ಹಾ ಹ್ಮ್ ಹ್ಮ್
ನೋಡಿ, ಝೀರೋ ಫಾಲೋವಿಂಗ್, ಅದನ್ನು ಮಾರ್ಕ್ ಮಾಡಬೇಕಾಗಿತ್ತು ನೀವು.
ಹ್ಮ್
ಮೊದಲು ಎಷ್ಟಿತ್ತು ಆ ಝೀರೋ ಫಾಲೋವಿಂಗ್ ಇದೆಯಲ್ಲ ಅಲ್ಲಿ, ಅಲ್ಲ ನೋಡಿ ಇಲ್ಲಿ.
ಅವ್ರ ಇಡೀ ಫ್ಯಾಮಿಲಿನ ಅವ್ರು ಫಾಲೋ ಮಾಡ್ತಾ ಇದ್ರು.
ಮೊದಲು Sumalatha ಅವರು, ಆಮೇಲೆ ಅವೀವಾ, ಅಭಿಷೇಕ್ ಮೂವರನ್ನು ಫಾಲೋ ಮಾಡ್ತಾ ಇದ್ದಾರೆ.
ಅವೀವಾ, ಅಭಿಷೇಕ್
ಈಗ ಮೂವರನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ಇದು ಬೇರೆ ಬೇರೆ ಊಹಾಪೋಹಗಳಿಗೆ ಕಾರಣವಾಗಿದೆ. ಬಟ್ ಇದೇ ಸಂದರ್ಭದಲ್ಲಿ Sumalatha ಅವರು ಕೂಡ ಕೆಲವು Instagram ಪೋಸ್ಟ್ಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹಾಕಿದ್ದಾರೆ.
ಪೋಸ್ಟ್ ಹಾಕಿದ್ದಾರೆ ಇನ್ಸ್ಟಾ.
ಅದು ಸ್ಟಾರ್ಗೆ ಸಂಬಂಧಪಟ್ಟಾಗ ಆಗಿದ್ದಾರೆ.
ಹಾ
ಅದು ಅದಕ್ಕೂ ಇದಕ್ಕೂ ಸಂಬಂಧ ಇದೆಯೋ ಇಲ್ವೋ, ಕಾಕತಾಳಿಯೋ, we don't know. But ಒಂದಂತೂ ನಿಜ, ಇದರ ಬಗ್ಗೆ ಸದ್ದಂತೂ ಆಗ್ತಾ ಇದೆ.
ಹ್ಮ್ ನೋಡಿ, ಸಾಲು ಸಾಲು Instagram ಪೋಸ್ಟ್ಗಳು ತಮ್ಮ ತಪ್ಪನ್ನ ಬೇರೆದವರ ಮೇಲೆ ಹಾಕಿದ್ರೆ ಹೇಗೆ ಅನ್ನೋ ರೀತಿಯಲ್ಲಿ ಅವರೊಂದಷ್ಟು ಆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ತಮ್ಮ ಪೋಸ್ಟ್ ನಲ್ಲಿ. ಬಟ್ ಯಾವ ವಿಚಾರಕ್ಕೆ ಹೇಗೆ, ಇದು ಮೋಸ್ಟ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಳಿಕ ಆಗಿರುವಂತಹ ಬೆಳವಣಿಗೆ ಅನ್ಸುತ್ತೆ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು Sumalatha ಅವರು ಪೋಸ್ಟ್ ಮಾಡಿದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ತಾಯಿ ಮಗನ ರೀತಿ ಇದ್ದಂತ Sumalatha ಮತ್ತು ದರ್ಶನ್ ಮಧ್ಯೆ ಮುನಿಸು ಮೂಡಿದೆಯಾ ಅನ್ನೋದು ಪ್ರಶ್ನೆ. Mother India ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ದರ್ಶನ್ ಇಡೀ ಕುಟುಂಬವನ್ನ ಅನ್ಫಾಲೋ ಮಾಡಿರೋದೇ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಮತ್ತೊಂದು ಕಡೆ Sumalatha ಅವರು ಅವರು ಅನ್ಫಾಲೋ ಮಾಡ್ತಾ ಇದ್ದಂತೆ ಒಂದಷ್ಟು Instagram Post ಅನ್ನ ಹಾಕಿದ್ದಾರೆ. ದರ್ಶನ್ Sumalatha ಮಧ್ಯೆ ಕೋಲ್ಡ್ ವಾರ್ ಶುರುವಾಗಿದೆಯಾ ಅನ್ನೋದು ಪ್ರಶ್ನೆ. ಇನ್ಸ್ಟಾದಲ್ಲಿ Sumalatha ಫ್ಯಾಮಿಲಿಯನ್ನ ಅನ್ಫಾಲೋ ಮಾಡಿದ್ದಾರೆ ನಟ ದರ್ಶನ್. Sumalatha, ಅಭಿಷೇಕ್, ಅವೀಬಾ ಅವರನ್ನೆಲ್ಲ ಅನ್ಫಾಲೋ ಮಾಡಿದ್ದಾರಂತೆ ದರ್ಶನ್. ಪರೋಕ್ಷವಾಗಿ ದರ್ಶನ್ಗೆ ಟಾಂಗ್ ಕೊಟ್ರ Sumalatha.
ಆಮೇಲೆ ಫಾಲೋ ಮಾಡ್ತಾ ಇದ್ದ ಅವರನ್ನು ಮಾತ್ರ, ಅವರು ಬೇರೆ ಯಾರನ್ನು ಮಾಡ್ತಾ ಇರಲಿಲ್ಲ.
ಹೌದು, ಮಾಡ್ತಾ ಇರ್ಲಿಲ್ಲ.
ಈಗ ಇಲ್ಲಿ ಅವರು ತೋರಿಸೋದೇ ಗೊತ್ತಿಲ್ಲ, ಯಾಕಂದ್ರೆ ಝೀರೋ ಅಂತ ಬರ್ತಾ ಇದೆ ಮೊದಲು.
ಹಾ ಹ್ಮ್ ಹ್ಮ್
ನೋಡಿ, ಝೀರೋ ಫಾಲೋವಿಂಗ್, ಅದನ್ನು ಮಾರ್ಕ್ ಮಾಡಬೇಕಾಗಿತ್ತು ನೀವು.
ಹ್ಮ್
ಮೊದಲು ಎಷ್ಟಿತ್ತು ಆ ಝೀರೋ ಫಾಲೋವಿಂಗ್ ಇದೆಯಲ್ಲ ಅಲ್ಲಿ, ಅಲ್ಲ ನೋಡಿ ಇಲ್ಲಿ.
ಅವ್ರ ಇಡೀ ಫ್ಯಾಮಿಲಿನ ಅವ್ರು ಫಾಲೋ ಮಾಡ್ತಾ ಇದ್ರು.
ಮೊದಲು Sumalatha ಅವರು, ಆಮೇಲೆ ಅವೀವಾ, ಅಭಿಷೇಕ್ ಮೂವರನ್ನು ಫಾಲೋ ಮಾಡ್ತಾ ಇದ್ದಾರೆ.
ಅವೀವಾ, ಅಭಿಷೇಕ್
ಈಗ ಮೂವರನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ಇದು ಬೇರೆ ಬೇರೆ ಊಹಾಪೋಹಗಳಿಗೆ ಕಾರಣವಾಗಿದೆ. ಬಟ್ ಇದೇ ಸಂದರ್ಭದಲ್ಲಿ Sumalatha ಅವರು ಕೂಡ ಕೆಲವು Instagram ಪೋಸ್ಟ್ಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹಾಕಿದ್ದಾರೆ.
ಪೋಸ್ಟ್ ಹಾಕಿದ್ದಾರೆ ಇನ್ಸ್ಟಾ.
ಅದು ಸ್ಟಾರ್ಗೆ ಸಂಬಂಧಪಟ್ಟಾಗ ಆಗಿದ್ದಾರೆ.
ಹಾ.
ಅದು ಅದಕ್ಕೂ ಇದಕ್ಕೂ ಸಂಬಂಧ ಇದೆಯೋ ಇಲ್ವೋ, ಕಾಕತಾಳಿಯೋ, we don't know. But ಒಂದಂತೂ ನಿಜ, ಇದರ ಬಗ್ಗೆ ಸದ್ದಂತೂ ಆಗ್ತಾ ಇದೆ.